Praise Lord. ದೇವರಿಗೆ ಸ್ತೋತ್ರ ಉಂಟಾಗಲಿ. ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ.
ನ್ಯಾಯಸ್ಥಾಪಕರು ಐದು ಮೂವತ್ತೊಂದರಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಆತನ ಭಕ್ತರು ಪ್ರತಾಪದಿಂದ ಉದಯಿಸುವ ಸೂರ್ಯನಂತಿರಲಿ. ದೇವರ ಮುಖವು ನಮ್ಮ ಮೇಲೆ ಪ್ರಕಾಶಿಸಿದಾಗ ದೇವರ ಪ್ರೀತಿಯಲ್ಲಿ ಜೀವಿಸಲು ನಮಗೆ ಸಾಧ್ಯವಾಗುತ್ತದೆ. ಆದ್ದರಿಂದಲೇ ದೇವರು ನಮ್ಮನ್ನು ಪವಿತ್ರಾತ್ಮನಿಂದ ತುಂಬಿಸಿದ್ದಾನೆ. ನಮ್ಮ ಹೃದಯಗಳಲ್ಲಿ ದೇವರ ಪ್ರೀತಿಯು ತುಂಬಿದಾಗ ಎಲ್ಲ ಅನ್ಯ ಪ್ರೀತಿ ಮತ್ತು ದಾಸ್ಯಗಳ ಮೇಲಿನ ಪ್ರೀತಿ, ಪ್ರಪಂಚದ ಪ್ರೀತಿ, ಹಣದ ಮೇಲಿನ ಪ್ರೀತಿ ಮತ್ತು ಈ ಲೋಕದ ಸುಖ ಅನುಭವಗಳ ಮೇಲಿನ ಪ್ರೀತಿ ಎಲ್ಲವೂ ಸಂಪೂರ್ಣವಾಗಿ ನಮ್ಮ ಜೀವಿತಗಳಿಂದ ಹೊರಟು ಹೋಗುತ್ತದೆ.